ಹ್ಮ್ ಇದ್ರೊಳಗ ಇನ್ನೊಂದ್ ನೋಡ್ರಿ, ಸಮದ್ವಿಬಾಹು ಅಂತ ಕೊಟ್ಟಾರ್ರಿ ಸೆವೆಂತ್ ಪುಸ್ತಕ ಒಳಗ ಸಮದ್ವಿಬಾಹುಗಳು ಕೊಟ್ಟಾರು, ಸಮದ್ವಿಬಾಹು ಕೊಟ್ಟಾರ್ರಿ.
ಹರಿ
ಅದ್ರೊಳಗ ನೋಡ್ರಿ ಏನೈತಿ ಅಲ್ಲಿ, ಸಮದ್ವಿಬಾಹುಗಳು ಎರಡು ಬಾಹುಗಳು ಸಮ ಇರ್ತಾವಂತ. ನೋಡ್ರಿ ಇಲ್ಲಿ, ಇಲ್ಲೇ ನೋಡ್ರಿ ಗೊತ್ತಾಗತೈತ್ರಿ, ಇದೊಂದ್ ಬಾಹು ಇದೊಂದ್ ಬಾಹು ಐತಿ, ಈ ಬಾಹು ಐತಿ.
ಹರಿ ಹರಿ
ನೋಡ್ರಿ ಇಲ್ಲಿ ಈ ಬಾಹು ಈ ಬಾಹು ಸಮ ಕಾಣತೈತಿ, ಖರೆ ಈ ಬಾಹು ಸಮ ಕಾಣುತ್ತೆ.
ಹರಿ.
ಅಂದ್ರ ನೋಡ್ರಿ ಈಗ ಲೆಂತಿಗೆ ತಗೋಬಹುದು. ಈಗ ಒಂದ್ ಸ್ಕೇಲ್ ಐತತ ತಗೋನು, ಇದು ಒಂದ್ ಸ್ಕೇಲ್ ಐತ್ರಿ. ಯಾಕರೆ ಇದು ಎಷ್ಟ್ ಐತೇನ್ರಿ, ಸಣ್ಣದೈತ್ರಿ. ಇದ್ ನೋಡ್ರಿ ಗೊತ್ತಾಗ್ಬಿಡ್ತೈತಿ. ಇದಕ್ಕೆ ಏನಂತೀವಿ ನಾವ?
ಸಮದ್ವಿಬಾಹು ತ್ರಿಭುಜ
ಸಮದ್ವಿಬಾಹುಗಳು, ಸಮದ್ವಿಬಾಹು ತ್ರಿಭುಜ ಅಂತೀವಿ.
ತ್ರಿಭುಜ
ಇದ್ರೊಳಗೆ ಏನಿರ್ತೈತಿ, ಬರೀ ಎರಡು ಬಾಹುಗಳು ಮಾತ್ರ ಸಮ ಇರ್ತಾವ. ಒಂದೇ ಮೂರನೇ ಬಾಹು ಏನಿರ್ತೈತಿ ಸಮ ಇರಂಗಿಲ್ಲ.
ಸಮ
ಮತ್ತೇನಂದಾರ ನೋಡ್ರಿ, ಇದಕ್ಕ ಸಮದ್ವಿಬಾಹುಗಳಿಗೆ ಅಭಿಮುಖ ಬಾಹುಗಳ ಪಾದಕೋನಗಳು ಸಮ ಅಂತ. ಅಂದ್ರ ಏನ್ರಿ, ಈಗ ಇವು ಬಾಹುಗಳದಾವು, ಇವೆರಡು ಬಾಹುಗಳದಾವ್ರಿ.
ಹರಿ
ಇದಕ್ಕ ಅಭಿಮುಖ ಕೋನಗಳು ನೋಡ್ರಿ, ವಾಯ್ಗ ಅಭಿಮುಖ ಕೋನ ಝೆಡ್ ಆಗೈತಿ.
ಹರಿ
ಈ ಅಭಿಮುಖ ಕೋನಗಳು ಸಮನಾಗಿರ್ತಾವಂತ. ಸಮನಾಗಿರ್ತಾವಂತ ಹೆಂಗ್ ನೋಡುದ ಅಂದ್ರ ನೋಡ್ರಿ, ಇದನ್ನ ಇದ್ರ ಮ್ಯಾಲ ಇಡಾತೀನಿ, ಇದು ಎಷ್ಟು ಕೋನ ಉಂಟಾಗತೈತ್ರಲ್ಲ, ಇದ್ರೊಳಗು ಅಷ್ಟ ಕೋನ ಉಂಟಾಗೈತಿ.
ಹರಿ
ನೋಡ್ರಿ ಇಲ್ಲಿ, ಇಲ್ಲಿ ಎರಡು ಕೋನ ಸೇಮ್ ಉಂಟಾಗತೈತಿ, ಒಂದ್ರ ಮ್ಯಾಲ ಒಂದ್ ಕೂಡೈತ್ರಿ.
ಹರಿ
ಹಂಗಾರ ಈ ಕೋನ ಈ ಕೋನ ಸಮ ಇರ್ತೈತಿ ಅಂದಂಗಾತ್ರಿ.
ಹರಿ.
ಅದ ಹೇಳ್ಯಾರ ಅವ್ರು, ಅಭಿಮುಖ ಪಾದಕೋನಗಳು ಸಮನಾಗಿರ್ತಾವು. ಅಂದ್ರ ವಾಯ್ ಒಳಗೆ ಎಷ್ಟು ಕೋನ ಉಂಟಾಗ್ತೈತ್ಲೆ, ಝೆಡ್ ಒಳಗು ಅಷ್ಟ ಕೋನ ಉಂಟಾಗ್ತೈತಿ. ಹೇಳ್ತ್ರಿ.